ನೀವು ಈ ಸಿನಿಮಾದಲ್ಲಿ ಒಂದ್ ಸ್ಕ್ರೀನ್ ಅಂದ್ರೆ ಒಂದ್ ಸೀನ್ ರೀಕ್ರಿಯೇಟ್ ಮಾಡ್ಬೇಕಂದ್ರೆ ಯಾವ್ದು ರೀಕ್ರಿಯೇಟ್ ಮಾಡ್ತೀರಾ?
ರೀಕ್ರಿಯೇಟ್ ಮಾಡೋದಂತ ಅವಳು ಬಂದು I love you ಹೇಳಿದಾಗ I love you to ಅಂತ ಹೇಳ್ತಾರಲ್ಲ, ಅದನ್ನ ರೀಕ್ರಿಯೇಟ್ ಮಾಡೋದು.
ಯಾರಿಗೆ?
Thank you so much. Kariya cinema ನೋಡಿ ಎಲ್ರು.
ಮತ್ತೆ ನಿಮ್ಮನ್ನು ರೇಗ್ಸ್ ರೇಗಿಸ್ತಾ ಇದ್ರು ಅವರೆಲ್ಲ, ತನಿಷಾ ಮೇಡಮ್.
ಯಾರು ಇಲ್ಲ, ಅವರು ರೇಗ್ಸೋದಲ್ಲಿ ಪಂಟ್ರಲ್ವಾ, ಎಲ್ಲರೂ ನನ್ನ ರೇಗಿಸ್ತಾನೆ ಇರ್ತಾರೆ, ಹಂಗೆ ಏನು ಮಾಡೋಕ್ಕಾಗಲ್ಲ. ಒಂದಷ್ಟು ವಿಚಾರಗಳು ಇರುತ್ತಲ್ಲ, ಹುಷಾರಾಗಿರ್ಬೇಕು ನಾವು ನಿಮ್ಗಳ ಮುಂದೆ.
ದರ್ಶನ್ ಸರ್ ಬರ್ಡೇ ಬರ್ತಾ ಇದೆ ನಿಮ್ ಕಡೆ ವಿಶಸ್.
ಹಾ, ಹ್ಯಾಪಿ ಬರ್ಡೇ ಬಾಸ್, ಒಳ್ಳೇದಾಗ್ಲಿ ನಿಮ್ಗೆ. ತಾಯಿ ಚಾಮುಂಡೇಶ್ವರಿ ಆಶೀರ್ವಾದ ಯಾವತ್ತೂ ನಿಮ್ಮ ಮೇಲಿರ್ಲಿ. ಆ, ಉಸಿರು ಇರೋವರೆಗೂ ನಿಮ್ ಮುಂದೆ ನಾವು ಜೊತೆಗಿದ್ದೇ ಇರ್ತೀವಿ. ಯಾವತ್ತೂ ನಾವು ನೂಟಂಕಿ ಆಟಾಡೋ ಫ್ಯಾನ್ಸ್ಗಳಂತೂ ಅಲ್ಲ. ಅವತ್ತು ಬಾಸ್ ಹೇಳಿದ್ದೆ, ಇವತ್ತು ಬಾಸ್ ಅಂತ ಹೇಳ್ತೀನಿ, ಮುಂದಕ್ಕೂ ಬಾಸ್ ನಮಗೆ, ಯಾವತ್ತು ಯಾವತ್ತು boss. Thank you so much, ಎಲ್ರಿಗೂ ಒಳ್ಳೇದಾಗ್ಲಿ. Thank you.
ಅಭಿಮಾನಿಗಳಿಗೋಸ್ಕರ ದರ್ಶನ್ ಸರ್ ಬರ್ತಾರೆ, ಅಭಿಮಾನಿಗಳಿಗೋಸ್ಕರ ನೀವೆಲ್ಲ ಏನ್ ಪ್ಲಾನ್ ಮಾಡ್ತೀರಾ?
ಹಾ ಅಣ್ಣ, ಇವಾಗ ಫ್ಯಾನ್ಸ್ಗಳಿಂದ ಕಾಲ್ ಬರ್ತೀವಿ. ಅನಾಥಾಶ್ರಮಗಳಲ್ಲಿ ಅನ್ನ ಹಾಕ್ಸ್ತಿರ್ಬೋದು, ಆಮೇಲೆ ಅನ್ನದಾನ ಮಾಡ್ತಿರೋ ದೇವಸ್ಥಾನ ಮುಂದೆ ಅವ್ರ ಮುಂದೆ ಅವ್ರಿಗೆ ಪೂಜೆ ಮಾಡಿಸ್ತಿರ್ಬೋದು, ಪ್ರತಿಯೊಂದು ಮಾಡ್ತಿದ್ದಾರೆ. ನಮ್ಗೆ ಎಲ್ಲೆಲ್ಲ ಆಗುತ್ತೆ ಎಲ್ಲ ಕಡೆ ಹೋಗಿ ಅವ್ರ ಜೊತೆ ಸೆಲೆಬ್ರೇಟ್ ಮಾಡ್ತೀವಿ.
ಮೊನ್ನೆ ತುಮಕೂರಲ್ಲಿ ನವಾಜ್ ಅವರು ನಿಮ್ಮ ಹುಡುಗಿ ಯಾರೋ ಹೊಸ ರಿವೀಲ್ ಮಾಡ್ತೀನಿ ಅಂದ್ರೆ ಯಾರು?
ನಮ್ಮಮ್ಮ ಕಾಲ್ ಮಾಡ್ತಿದ್ದಾರೆ. ಹಲೋ.